ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru Mini Truck, welcome to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಅವಾಗೆ 10:30 ಆಗೈತೆ. ಯಾವುದು ಡ್ಯೂಟಿನೇ ಬಿದ್ದಿಲ್ಲ. ಬೆಳಗ್ಗೆನೇ 7 ಗಂಟೆಗೆ ಡ್ಯೂಟಿ ನೋಡೋಣ ಎಷ್ಟೊತ್ತಿಗೆ ಬೀಳುತ್ತೆ, ಏನು ಕತೆನ ಡ್ಯೂಟಿ ಇವತ್ತು ನೋಡೋಣ. ಡ್ಯೂಟಿ ನೋಡಬೇಕು ಯಾವಾಗ ಬೀಳುತ್ತೆ, ಏನು ಕತೆನೋ. ಟೈಮ್ 12 ಗಂಟೆ 50 ನಿಮಿಷಕ್ಕೆ. ಬೆಳಗ್ಗೆದ ಡ್ಯೂಟಿ ಬಂದಿಲ್ಲ, ಇವಾಗ ಬಂದೈತೆ ಒಂದು ಡ್ಯೂಟಿ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರ್ ಐತೆ, ಗಣಪತಿ ನಗರ. ಡ್ರಾಪ್ ಬಂದ್ಬಿಟ್ಟು ಇಂದಿರಾನಗರ. ಐಟಮ್ ಏನೋ ಬಾಕ್ಸ್ ಇದಾವಂತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತೇಳಿ. ಬನ್ನಿ ಹೋಗೋಣ. ಈ ಪೋರ್ಟರಾಗಿ ಡ್ಯೂಟಿಯಲ್ಲಿ ನಂಬ್ಕೊಂಬತ್ಕಿನ್ನ ಯಾವ್ದನ್ನ ವ್ಯಾಪಾರ ಮಾಡ್ಬೋದು, ಡ್ಯೂಟಿಳೇ ಬೀಳಲ್ಲ. ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಪೋರ್ಟರ್ ಬೆಳೆದ್ಬಿಟ್ಟೆನ ಇವಾಗ. ಓಲೋ ಬರ್ತಾರ, ಏನೂ ಮಾಡೋಕ್ಕಿಲ್ಲ. ಇಲ್ಲಿದ್ದ ಇನ್ನೂ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಇದೇ ರೋಡು, ಗೇಟ್ ಐತೆ, ಇದ್ರ ಒಳಗಡೆ ಹೋಗ್ಬೇಕು. ಇದು ಈ ಕಡೆ ಇದ್ದು ಹೋದರೆ ಮೇನ್ ರೋಡು. ಇದೇ ಬಿಲ್ಡಿಂಗು ಒಂದು ಎರಡು ಟೈಮ್ ಬಂದಿದ್ದೇನೆ. ಇಷ್ಟು ಒಂದು 3-4 ತಿಂಗಳಾಯಿತು, ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 1 ಗಂಟೆ 2 ನಿಮಿಷ ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಲೋಡ್ ಮಾಡ್ತಾರೆ. ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಬಾಕ್ಸು ಎಲ್ಲ ಲೋಡ್ ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 24 ಕಿಲೋಮೀಟ್ರ್ ಐತೆ. 1 ಅವರ್ 20 ನಿಮಿಷ ತೋರಿಸ್ತೈತೆ. ಇದೇ ಮೇನ್ ರೋಡು. ಈ ಕಡೆ ಹೋದರೆ ಓಲ್ಡ್ ಬೈಯಪ್ಪನಹಳ್ಳಿ ರೋಡ್ ಹೋಗುತ್ತೆ. ಇದೆ ರಾಮೇಶ್ವರ ಕೆಫೆ, ಇಂದಿರಾನಗರ. ಟೈಮ್ ಅವಾಗ 2:45 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇದು ರಾಮೇಶ್ವರ ಕೆಫೆ, ಇಂದಿರಾನಗರ.
ಗಂಟೆ 1 ನಿಮಿಷ ಆಗೈತೆ, ಎಲ್ಲ ಅನ್ಲೋಡ್ ಆಗೈತೆ. ಡ್ರಾಪ್ ಆಗಿ ಹಾಫ್ ಆನ್ ಅವರ್ಗೆ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರ್ ಐತೆ, 15 ನಿಮಿಷ ತೋರಿಸ್ತೈತೆ ಪಿಕಪ್ ಲೊಕೇಶನ್ಗೆ. ಡ್ರಾಪ್ ಬಂದುಬಿಟ್ಟು ಪೀಣ್ಯಗೆ ಬಿದ್ದೈತೆ. ಡ್ಯೂಟಿಗೆ ಡ್ಯೂಟಿ ಬಂತು, ಬರ್ತಲೇ ನಿಮ್ಮ ಗಾಡಿಗೆ ಡೋರ್ ಐತಾ ಇಲ್ಲ ಅಂತ ಕೇಳ್ತಾಯಿದ್ರು. ನನಗೇನು ಈ ಡ್ಯೂಟಿ ಕ್ಯಾನ್ಸಲ್ ಆಗ್ಬೋದು ಅನ್ಕೊಂತೀವಿ, ಹೋಗಿ ಒಂದು ನಿಮಿಷ ಫೋನ್ ಮಾಡ್ತೀನಿ ಅಂದ್ರು ಕಸ್ಟಮರ್ಗೆ. ಅಲ್ಲೇ ರಿಸೀವರು ಏನೂ ಆಗಿಲ್ಲ ಬನ್ನಿ ಅಂತ ಹೇಳ್ಯಾರೆ. ಇವಾಗ ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಬೈಯಪ್ಪನಹಳ್ಳಿ ರೋಡ್, ಇಲ್ಲಿಂದ ಇನ್ನೂ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಮುಂದೆಗಡೆ ಲೆಫ್ಟ್ ಸೈಡ್ ಐತೆ ಗೇಟು. ಇಲ್ಲಿಂದ ಇನ್ನು 200 ಮೀಟ್ರ್ ಐತೆ. ಗೋದ್ರಾಜ್ ಅಪಾರ್ಟ್ಮೆಂಟು. ಟೈಮು 3:30 ಆಗೈತೆ, ಇವಾಗ ತಾನೇ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಲೋಡ್ ಮಾಡ್ತಾಯಿದ್ದಾರೆ. ಇವೆಲ್ಲ ಲೋಡ್ ಆಗೈತೆ ಐಟಮ್, ಒಂದಡಿ ಹೊರಗಡೆ ಐತೆ. ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಡ್ರಾಪ್ ಲೊಕೇಶನು 20 ಕಿಲೋಮೀಟ್ರ್ ಐತೆ. ಅಮೌಂಟ್ ಬಂದುಬಿಟ್ಟು 840. ಟೈಮ್ ಬಂದು ಇಲ್ಲಿಂದ 1 ಅವರ್ 20 ನಿಮಿಷ ತೋರಿಸ್ತಾ ಐತೆ. ಬನ್ನಿ ಹೋಗೋಣ. ನೇಗ್ರಿ ಸರ್ಕಲ್. ಲೊಕೇಶನ್ ಇನ್ನು 5 ಕಿಲೋಮೀಟ್ರ್ ಐತೆ. ಸರ್ಕಲ್ ಈ ಕಡೆ ಹೋದರೆ ದಾಸರಳ್ಳಿ ಕಡೆ ಹೋಗ್ತಾ ಡ್ರಾಪ್. ಹಾಂ, ಟೈಮ್ ಅವಾಗೆ 5:40 ಆಗೈತೆ. ಬಂದು ರಿವರ್ಸ್ ಹಾಕಿದ್ದೀನಿ, ನೋಡೋಣ ಎಷ್ಟೊತ್ತಿಗೆ ಅನ್ಲೋಡ್ ಮಾಡ್ತಾರೆ. ಎಲ್ಲ ಅನ್ಲೋಡ್ ಮಾಡ್ತಾರೆ ಐಟಮ್. ಎಲ್ಲ ಅನ್ಲೋಡ್ ಆಗೈತೆ. ಇನ್ನು ಟೋಟಲ್ ಎರಡೇ ಡ್ಯೂಟಿ ಇವತ್ತು ಪೋರ್ಟರಿಗೆ. ಇದು ತಂಬೇನಹಳ್ಳಿಯಿಂದ ಇಂದಿರಾನಗರ, ಇಂದಿರಾನಗರದಿಂದ ಪೀಣ್ಯ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀನಿ. ಅಮೌಂಟ್ ಬಂದುಬಿಟ್ಟು 840 ರೂಪಾಯಿ ಕೊಟ್ಟರು. ಇಲ್ಲಿಂದ ಮನೆಗೆ 9 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ಟೈಮು 8:10 ಆಗೈತೆ, ಇವಾಗ ತಾನೇ ಬಂದಿದ್ದೀನಿ. ಟೋಟಲ್ ಎರಡು ಡ್ಯೂಟಿ. ಅಮೌಂಟ್ ಬಂದುಬಿಟ್ಟು ಇಲ್ಲಿಂದ 940, ಆ ಕಡೆಯಿಂದ 840. ಟೋಟಲ್ ಎರಡೇ ಡ್ಯೂಟಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾಯಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.